ಡೊನಾಲ್ಡ್ ಟ್ರಂಪ್ ಪದಗ್ರಹಣಕ್ಕೆ ಪ್ರಧಾನಿ ಮೋದಿ ಅವರಿಗೆ ಆಹ್ವಾನ ಇಲ್ಲ. ಚೀನಾ ಆಲಿಂಗನಕ್ಕೆ ಏನಾದರೂ ವಿಶ್ವದ ದೊಡ್ಡಣ್ಣ ಅಮೆರಿಕ ಸಜ್ಜಾಗಿದೆಯಾ? ಆತ್ಮೀಯ ಗೆಳೆಯನನ್ನೇ ಯಾಕೆ ಕರೆದಿಲ್ಲ ಅನ್ನೋದು ಎಲ್ಲ ಕಡೆ ಚರ್ಚೆ ವಿಚಾರ. ಅಫ್ಕೋರ್ಸ್ ನಮ್ಮ ವಿದೇಶಾಂಗ ಸಚಿವರು ಹೋಗ್ತಾ ಇದ್ದಾರೆ, ಅದು ಬೇರೆ ಮಾತದು. ಜಯಶಂಕರ್ ಅವರಿಗೆ ಅಲ್ಲಿ ಒಂದೊಂದು ಆಹ್ವಾನ ಇದೆ ಅಂತೇಳಿ. ಆದರೆ ಮೋದಿ ಅವರಿಗೆ ಆಹ್ವಾನ ಇಲ್ವಾ? ಡೊನಾಲ್ಡ್ ಟ್ರಂಪ್ ಅವರ ಪದಗ್ರಹಣ ಸಮಾರಂಭಕ್ಕೆ ನರೇಂದ್ರ ಮೋದಿ ಅವರಿಗೆ ಆಹ್ವಾನ ಇಲ್ವಾ? ಒಂದು ಕಡೆ ಟ್ರಂಪ್ ಅವ್ರನ್ನ ಇಂಡಿಯಾ ಕರೆಸಿದ್ರು, ಗುಜರಾತ್ ಕರೆಸಿದ್ರು ನರೇಂದ್ರ ಮೋದಿ ಅವರು ಕೋವಿಡ್ಗಿಂತ ಮುಂಚಿತವಾಗಿ. ಅಂತಹ ಆತ್ಮೀಯ ಗೆಳೆಯ ಟ್ರಂಪ್, ಆತ್ಮೀಯ ಗೆಳೆಯನನ್ನೇ ಡೊನಾಲ್ಡ್ ಟ್ರಂಪ್ ಅಮೆರಿಕದ ನಿಯೋಜಿತ ಅಧ್ಯಕ್ಷ ಪದಗ್ರಹಣಕ್ಕೆ ಆಲ್ರೆಡಿ ರೆಡಿಯಾಗ್ತಾ ಇದ್ದಾರೆ. ಯಾಕೆ ಕರೀಲಿಲ್ಲ, ಯಾಕೆ ಕರೀಲಿಲ್ಲ ಅನ್ನೋದೇ ಇದೀಗ ದೊಡ್ಡ ಚರ್ಚೆ ವಿಷಯ. ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಪ್ರಮಾಣ ವಚನ ಸ್ವೀಕಾರಕ್ಕೆ ಜನವರಿ 20ನೇ ತಾರೀಕು ವಿಶ್ವದ ದೊಡ್ಡಣ್ಣನಾಗಿ ಪ್ರತಿಜ್ಞೆಯನ್ನು ಮಾಡ್ತಾ ಇರೋದು ಡೊನಾಲ್ಡ್ ಟ್ರಂಪ್. ಅಮೆರಿಕದ ಬದ್ಧವೈರಿ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗು ಕೂಡ ಇನ್ವಿಟೇಷನ್ ತಲುಪಿದೆ. ಪಕ್ಕದಲ್ಲಿರ್ತಕ್ಕಂಥ ಚೀನಾದ ಮುಖ್ಯಸ್ಥನಿಗೆ ಅಮೆರಿಕದ ಅಧ್ಯಕ್ಷ, ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕರೆಯೋದಾದರೆ ನರೇಂದ್ರ ಮೋದಿ ಅವ್ರನ್ನ ಬಿಟ್ಟುಬಿಟ್ರ? ಈಗಾಗಲೇ ಅರ್ಜೆಂಟೀನಾ, ಇಟಲಿ, ಉಕ್ರೇನ್, ಹಂಗೇರಿಗೂ ಕೂಡ ಟ್ರಂಪ್ ಆಹ್ವಾನ ಹೋಗಿದೆ. ಆದರೂ ಆತ್ಮೀಯ ಗೆಳೆಯ, ಆತ್ಮೀಯ ಗೆಳೆಯ ಅಂತ ಕರೆಯಲ್ಪಡುವ ನರೇಂದ್ರ ಮೋದಿ ಅವ್ರನ್ನ ಯಾಕಪ್ಪ ಟ್ರಂಪ್ ಕರೀಲಿಲ್ಲ ಅಂತೇಳಿ ಒಂದು ಚರ್ಚೆ ಶುರುವಾಗಿದೆ. ಮೋದಿ ನನಗೆ ಒಳ್ಳೆ ಫ್ರೆಂಡ್ ಅಂತ ಇಡೀ ವಿಶ್ವದ ಮುಂದೆ ಸಾರಿ ಸಾರಿ ಹೇಳಿದ್ದದ್ದು ಡೊನಾಲ್ಡ್ ಟ್ರಂಪ್ ಅವರು. ಕಂಗ್ರ್ಯಾಚುಲೇಷನ್ಸ್ my friend ಅಂತ ವಿಶ್ ಕೂಡ ಮಾಡಿದ್ರು ನರೇಂದ್ರ ಮೋದಿ ಅವರು. ಖಾಸಾ ದೋಸ್ತುಗಳಾಗಿದ್ದರೂ ಕೂಡ ಮೋದಿ ಅವರಿಗೆ ಯಾಕೆ ಇನ್ನೂ ಕೂಡ ಇನ್ವಿಟೇಷನ್ ಬಂದಿಲ್ಲ? ಈ ಆಹ್ವಾನ ಬರದೇ ಇರುವುದಕ್ಕೆ ಟೆಸ್ಲಾ ದಿಗ್ಗಜ ಎಲಾನ್ ಮಸ್ಕ್ ಅಸಮಾಧಾನ ಕಾರಣ ಆಗಿದೆಯಾ? ಎಲಾನ್ ಮಸ್ಕ್ ಟೆಸ್ಲಾ ಇಂಡಿಯಾಗೆ ತರಬೇಕು, ಇಂಡಿಯಾಗೆ ತರಬೇಕು, ಇಂಡಿಯಾಗೆ ತರಬೇಕು ಅಂಥೇಳಿ ಒಂದಷ್ಟು ಪ್ಲ್ಯಾನ್ ಮಾಡ್ತಾಯಿದ್ರು. ಆದರೆ ಟ್ಯಾಕ್ಸೇಷನ್ ವಿಚಾರ, ತೆರಿಗೆ ಜಾಸ್ತಿ ಇದೆ, ಹಾಗಿದೆ ಹೀಗಿದೆ ಅನ್ನೋ ಒಂದು ಕಾರಣವನ್ನು ಇಟ್ಕೊಂಡು ಎಲಾನ್ ಮಸ್ಕ್ಗೆ ಭಾರತ ಒಂದಲ್ಲ ಒಂದು ತಡೆಯನ್ನು ಒಡ್ಡಿತ್ತು. ಕಾರಣಗಳೇನೇ ಇದ್ಕೊಳ್ಳಿ, ಟೆಸ್ಲಾ ಕಾರ್ ಬರಲಿಲ್ಲ, ಎಲಾನ್ ಮಸ್ಕನ್ನು ಒಳಗಡೆ ಬರೋಕ್ಕೆ ಬಿಡಲಿಲ್ಲ. ಈ ಅಸಮಾಧಾನ ಎಲಾನ್ ಮಸ್ಕ್ಗೆ ಇದೆಯಾ? ಇದೇ ಅಸಮಾಧಾನದ ಹಿನ್ನೆಲೆಯಲ್ಲಿ ಮೋದಿ ಅವ್ರನ್ನ ಇನ್ವೈಟ್ ಮಾಡಲಿಲ್ವಾ ಅಂತ ಒಂದು ಪ್ರಶ್ನೆ ಇದೆ. 2019ಇಂದಾನೂ ಕೂಡ ಭಾರತೀಯ ಮಾರ್ಕೆಟ್ಗೆ ಎಂಟ್ರಿ ಕೊಡಬೇಕು ಅಂತ ಎಲಾನ್ ಮಸ್ಕ್ ಟ್ರೈ ಮಾಡ್ತಾ ಇದ್ದಾರೆ. 2024 ಏಪ್ರಿಲ್ನಲ್ಲಿ ಭಾರತ ಪ್ರವಾಸವನ್ನು ಕೂಡ ಎಲಾನ್ ಮಸ್ಕ್ ನಿಗದಿ ಮಾಡಿದರು. ಆದರೆ ಕೊನೆ ಕ್ಷಣದಲ್ಲಿ ಮುಂದೂಡಿ ಚೀನಾಗೆ ಭೇಟಿ ಕೊಟ್ಟಿದ್ದು ಡೊನಾಲ್ಡ್ ಟ್ರಂಪ್ ಅವರ ಬಂಟ ಎಲಾನ್ ಮಸ್ಕ್.